ನನ್ನ ಜೊತೆ ಇದ್ದಾರೆ Daali Dhananjay. ಹಾಯ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಸೂಪರ್. ಯಾಕೋ ಡಲ್ ಆಗಿದ್ದೀರಾ ಅಂತ ಅನ್ಸುತ್ತೆ.
ಇಲ್ಲ, ಇದು ಪ್ರಮೋಷನ್ಸ್ ಟೈಮಲ್ಲಿ ಒಂಚೂರು ಸುಸ್ತಾಗಿರುತ್ತೆ, ಓಡಾಡಿ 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 ಮೋಸ್ಟ್ಲಿ ಟಯರ್ಡ್ನೆಸ್ ಕಾಣ್ತಿರ್ಬೇಕಷ್ಟೆ. ಬಟ್ ಒಳಗಡೆ ತುಂಬ ಖುಷಿ ಇದೆ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ರಿಲೀಸ್ ಆಗ್ತಾ ಇದೆ, ಅದು ಇದು ಪ್ರಮೋಷನ್ಸಲ್ಲಿದ್ದೀವಿ ಅಂತ.
ಓಕೆ,
ನೀವು ತುಂಬ ಚೆನ್ನಾಗಿ ಇಂಟ್ರೊಡಕ್ಷನ್ ಕೊಟ್ಟಿರ್ತೀನಿ.
thank you. Yes, Dhanu ಆಯಿತು. ಈಗ ಅವ್ರು ರಾಣಿ ಬೇಡವಾ ಇಂಟ್ರೊಡ್ಯೂಸ್ ಮಾಡೋದು? ಎಸ್, ಅವರು ಬೇರೆ ಯಾರು ಅಲ್ಲ, ಮೋಕ್ಷ ಅವರು. ಮೋಕ್ಷ ಅವರೇ, ನಿಮಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much.
Yes, hero heroine ಆಯಿತು, ಇನ್ನೊಬ್ರು ಇದ್ದಾರೆ, ಅವ್ರು ಯಾರು ಯಾವ ಕ್ಯಾರೆಕ್ಟ್ರು ಅಂತ ದೇವರಣೆಗೂ ನಂಗೆ ಗೊತ್ತಿಲ್ಲ, ಯಾಕಂದರೆ ನಾನು ಸಿನಿಮಾ ನೋಡಿಲ್ಲ. ಅದೇ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಪೃಥ್ವಿ ಅವರು ಇದ್ದಾರೆ. ಪೃಥ್ವಿ ಅವರೇ, ನಿಮಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you.
S, Dhananjay ಅವರೇ, ಕೋಟಿ ನೋಡಿ ಎಷ್ಟು ವರ್ಷ ಆಯಿತು? ಕೋಟಿನ ಯಾವಾಗ ನೋಡಿದ್ರಿ? ಕೋಟಿ ಹೇಗೆ ಸಿಗುತ್ತೆ?
<laughs> ಕೋಟಿ ಅಂದರೆ ನೀವು ನಮ್ಮ ಸಿನಿಮಾ ಕೋಟಿ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಥವಾ
ಇಲ್ಲ, ಕೋಟಿ ಬಗ್ಗೆ.
ಕೋಟಿ ಮೊದಲನೇ ಸಾರಿ ನೋಡಿದ್ದು ನಾನು ಬಡವರಾಸ್ಕಲ್ ಸಿನಿಮಾದಲ್ಲಿ. ಇದೇ ನಮ್ಮ ಪ್ರೇಕ್ಷಕ ಪ್ರಭುಗಳು ಆ ಸಿನಿಮಾ ಹಿಟ್ ಮಾಡಿ ಕೊಟ್ಟಿದ್ದದು. ಅಲ್ಲಿಂದ ಶುರುವಾಗಿದ್ದು ಕೋಟಿ ಜರ್ನಿ. ಇವನ್ ಈ ಕೋಟಿ ಜರ್ನಿನೂ ಅಲ್ಲಿಂದನೇ ಶುರುವಾಗಿದ್ದು.
ಓಕೆ, ಎರಡು ಸೇಮ್.
ಅಲ್ಲಿ ಪರಮೇಶ್ವರ್ ಗುಂಡ್ಕಲ್ ಅವ್ರ ಜೊತೆ ಒಂದು ಸ್ನೇಹ ಶುರುವಾಯಿತು. ಅವರು ನಮ್ಮ ಸಿನಿಮಾನ ತೊಗೊಂಡ್ರು, ನಮ್ಮ ಸಿನಿಮಾ ಜೊತೆ ನಿಂತ್ಕೊಂಡ್ರು. ಸೊ ಅದಾದಮೇಲೆ ಅಲ್ಲಿಂದ ಕಲರ್ಸಿಂದ ಅವರು ಬಂದು ನಾನು ಸಿನಿಮಾ ಮಾಡಬೇಕು ಅಂತೇಳಿ ಕತೆ ಹೇಳಿದ್ರು. ಸೊ ಕತೆ ಇಷ್ಟ ಆಯಿತು. ಹಾಗೆ ಕೋಟಿ ಜರ್ನಿ ಶುರುವಾಗಿದ್ದು ಅಲ್ಲಿಂದ. ಕೋಟಿ ಫಸ್ಟ್ ನೋಡಿದ್ದು ಬಡವರ ಸ್ಕೂಲಲ್ಲೇ. ಈ ಕೋಟಿ ಸಿನಿಮಾ ಜರ್ನಿ ಶುರುವಾಗಿದ್ದು ಅಲ್ಲಿಂದಾನೆ.
ಅಂದರೆ ಈ ಕೋಟಿ ಅಂತ ಹೇಳಿದ ತಕ್ಷಣ ನಮಗೆ ಕೋಟಿ ಅಂದರೆ ಒಂದು ಕನ್ಸು ಕಾಣ್ತೀವಿ, ಇನ್ನೊಂದು ಕೋಟಿ ಅಂದರೆ ರೇಡು ಸಹ ಆಗುತ್ತಲ್ಲ.
ಅಲ್ಲ ರೀ, ಅದು ನೀವು ಟ್ಯಾಕ್ಸ್ ಕಟ್ಟದಲ್ಲೇ ಕೋಟಿಗಳು ಇಟ್ಕೊಂಡಿದ್ರೆ ರೇಡ್ ಆಗುತ್ತೆ. ಟ್ಯಾಕ್ಸ್ ಕಟ್ಟಿ ಕೋಟಿ ಇಟ್ಕೊಂಡಿದ್ರೆ ಯಾಕೆ ರೇಡ್ ಆಗುತ್ತೆ?
ಆದ್ರೂ ಒಂಚೂರು ಕೋಟಿ ಅನ್ನೋಕೆ ಒಂಚೂರು ಎಲ್ಲ ಭಯ ಸ್ಟಾರ್ಟ್ ಆಗುತ್ತೆ.
1 ಕೋಟಿಗೆಲ್ಲ ಭಯ ಪಡೋ ಅವಶ್ಯಕತೆ ಇಲ್ಲ. 1 ಕೋಟಿ ಎಲ್ರದ್ದು ಕನಸಾಗಿರುತ್ತೆ, 1 ಕೋಟಿ ದುಡಿಬೇಕು ಅನ್ನೋದು. ಅದು ನಮಗೂ ಇತ್ತು. ಯಾವಾಗ ಕೂತ್ಕೊಂಡ್ರು ನಾನು ನನ್ನ ಫ್ರೆಂಡೆಲ್ಲ ಮಾತಾಡ್ತಿರ್ತಾ ಇದ್ವಿ, ಒಂದೇ 1 ಕೋಟಿ ಸಿಕ್ಬಿಟ್ರೆ 1 ಕೋಟಿ ದುಡಿಬೇಕಲ್ವಾ, 1 ಕೋಟಿ ದುಡ್ಡು ಸೆಟ್ಲ್ ಆಗಬೇಕಲ್ವಾ,
ಹೌದು, ಕಾಮನ್ ಎಲ್ಲಾರ್ದು ಒಂದು ನನ್ನ ದಾರಿಲಿ ಹೋಗ್ತಾ ಇರ್ಬೇಕಾದ್ರೆ ದೇವ್ರಿ ನಂಗೆ ಒಂದು ಕೋಟಿ ಸಿಗ್ಲಪ್ಪ.
ಸಿಗೋದು ಸಿಗುತ್ತೆ ಅನ್ನೋ ಕೋಟಿ ಸಿಗುತ್ತೆ. ಯಾ ಎಷ್ಟೊಂದು ಸರಿ ಏನೋ ಒಂದು 100 ರೂಪಾಯಿ ಬೇಕು ದಾರಿಲಿ ಸಿಕ್ಕರೆ ಅಂತ ಅಂತೆಲ್ಲ ಅಂದಾಗ ಜೊತೆಗಿರೋರು ಎಲ್ಲರೂ ಹೇಳಿರ್ತಾರೆ, ಅನ್ಕೊಳ್ಳೋದು ಅನ್ಕೊಂತೀಯ ಕೋಟಿ ಅನ್ಕೋ ಅಂತ. ಸೊ ಹಂಗೆ ಕೋಟಿ ಬಗ್ಗೆ ಯಾವಾಗಲೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ, ಕೋಟಿ ದುಡಿಯೋದು ಹೆಂಗೆ, ಸೊ ಅದ್ರ ಕಡೆಗೆಲ್ಲ ಕೆಲಸ ಮಾಡ್ತಾನೇ ಇರ್ತೀವಿ.